ಆಗಬೇಕಾಗಿತ್ತು, ಆಗಬೇಕು ಅಂತ ಯಾರು ಯೋಚನೆ ಮಾಡಲ್ಲ.
ಸರ್, ಇವಾಗ ಡೆವಿಲ್ ಕಂಪ್ಲೀಟ್ ಆಗಿದೆಯಾ ಸರ್? ಕಂಪ್ಲೀಟ್ ಆಗಿದೆಯಾ?
ಎಲ್ಲ ಆಗಿದೆ, ಆಗಿದೆ.
ಸರ್, ಡೆವಿಲ್ ಬಗ್ಗೆ ಏನ್ ಹೇಳ್ಕೊಂಡಿದ್ದಾರೆ ಪ್ರಕಾಶ್ ಅವ್ರು ನಿಮ್ ಜೊತೆ ದರ್ಶನ್ ಆಕ್ಟಿಂಗ್ ಬಗ್ಗೆ ಆಗಿರ್ಬೋದು?
ಪ್ರಕಾಶ್ ಅವ್ರು
ಪ್ರಕಾಶ್ ನನ್ನ ಹತ್ರ ಏನು ಮಾತಾಡ್ಕೊಂಡಿಲ್ಲ. ಈ ಥರ ಎಲ್ಲ ಮುಗೀತು ಮಾಮ, ಕೆಲಸ ಎಲ್ಲ ಮುಗೀತು ಅಂತ ಹೇಳಿದಾನೆ. ನಾನು ಎರಡು ಸಾರಿ ಟ್ರೈ ಮಾಡಿದೆ ದರ್ಶನ್ ಹತ್ರ ಮೀಟ್ ಮಾಡಬೇಕು ಅಂತ, ಆಗಲಿಲ್ಲ. ಅವ್ನು ಸ್ವಲ್ಪ ಜೈಲಲ್ಲಿ ಇದ್ದಾಗಲೂ ಕೂಡ ಪೊಲೀಸ್ ಸ್ಟೇಷನ್ ಇತ್ತಲ್ಲ, ಯಾವುದೋ ಇಲ್ಲಿ ಮಾರುತಲ್ಲಿಂದ ಎಲ್ಲೋ, ಅಲ್ಲೂ ಕೂಡ ಹೋದೆ. ಆಮೇಲೆ ಯಾರು BCP ಬಂದು Chinnegowda ಇಂಟರ್ವ್ಯೂ ನಡೀತಾ ಇದೆ, ಈಗ ಆಗಲೇ ಮಧ್ಯಾಹ್ನ ಬನ್ನಿ, ಖಂಡಿತ ನಿಮಗೆ ಆರಾಮ ಮಾಡ್ತೀವಿ ಅಂದರು. ಆಮೇಲೆ ನಾನು ವಾಪಸ್ ಬಂದೆ. ಆಮೇಲೆ ನಾನು ಏನೋ ಮೀಟ್ ಮಾಡೋಕ್ಕಾಗಲೇ ಇಲ್ಲ. ಅಷ್ಟರಲ್ಲಿ ಇವೆಲ್ಲ ಘಟನೆಗಳು ನಡೆದವು. ಈ ನಿನ್ನೆ ಆದ ಘಟನೆ ಇದನ್ನು ಕೂಡ ನೋವು ತಂದಿದೆ. ಅಂದರೆ ಕಾನೂನಿನಿಂದ ನಾವು ಯಾರು ಇಲ್ವಲ್ಲ, ಕಾನೂನನ್ನ ಪ್ರತಿಯೊಬ್ಬರು ಗೌರವಿಸಲೇಬೇಕಲ್ವ. ಆದ್ದರಿಂದ ಏನು ಹೇಳೋಕ್ಕಾಗುತ್ತೆ, ಈಗ ಆಗಬಾರ್ದಾಗಿತ್ತು. ಈ ಸ್ಥಿತಿಗೆ ಯಾರು ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ. ಅವ್ರು ಒಳ್ಳೇದು ಮಾಡಲಿ ಇಲ್ಲ ಅಂತ ನಾನು ಪ್ರಕಾಶ್ ಕೇಳ್ಕೊಂಡು ಹೇಳ್ತೀನಿ.
ಸರ್.
ಮುಂದೆ ಮಾಡಿದೆ, ಆ ಫೋನ್ ತೆಗಿ ಸಿಗ್ತಾ ಇಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ.
ಸರ್, ಇವಾಗ ಎಷ್ಟು ಕಷ್ಟಪಟ್ಟಿದ್ದಾರೆ ಮತ್ತೆ ದರ್ಶನ್ ಅವರು ಅವ್ರ ಜೊತೆ ಯಾವ ತರ ನಿಂತಿದ್ರು ಈಗ ಅವ್ರ್ ಜೈಲಿಂದ ಬಂದ್ಮೇಲೆ ಸಿನಿಮಾ ಮುಗಿಸಿದ್ರು.
ಹೌದು, ಬಂದಮೇಲೆ ಮಾತಾಡ್ತಾ ಇದ್ರೆ ಒಬ್ರಿಗೊಬ್ಬರು ಕೇಳ್ಕೊಳ್ಳೋರು, ಮಾತಾಡೋರು ಚೆನ್ನಾಗಿ, ಏನು ತೊಂದರೆ.
ಹ್ಮ್
ನಮ್ಮ ಪ್ರಕಾಶ್ ಆಗಲಿ, ಪ್ರಕಾಶ್ ಹೆಂಡತಿ ಆಗಲಿ, ಯಾರಾಗಲಿ, ನಾವು ಯಾರೂ ಕೂಡ ಯಾರ ಮೇಲೆ ಕೂಡ ದಬ್ಬಾಳಿಕೆ ಆಗಲಿ ಮಾಡೋದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಪ್ರೀತಿಯಿಂದ, ಗೌರವದಿಂದ, ಮಮತೆಯಿಂದ ಕಾಣ್ತಿದ್ವಿ ವಿನಃ ಅದು ನಮ್ಮ ಸಂಸ್ಕೃತಿನೇ. ಅದು ನಮ್ಮ ಸಂಸ್ಕೃತಿ ಇವತ್ತಲ್ಲ, ಅವತ್ತಿಂದನೂ ಹಾಗೆ ಬಂದಿದ್ದು.
ಹ್ಮ್
ನಮ್ಮ ಪ್ರಕಾಶ್ ಒಳ್ಳೆ ಹುಡುಗ, ಒಳ್ಳೆ ಡೈರೆಕ್ಟ್ರು ಮಾಡಿದ್ದಾನೆ. ಅವನು ಕೂಡ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ.
ಹ್ಮ್
ಅವರು ಒಳ್ಳೇದಾಗಲಿ ಅಂತ ನಾನು ಹೇಳ್ತೀನಿ.
ಅದೇ ಸರ್, ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಬಂದಿದೆ ಅಂದ್ರೆ ಈ ಸಿನಿಮಾಗೋಸ್ಕರ.
ಅದೇ ಹೇಳಿದ್ದೆ ನಾನು ಮೊದಲೇ ಹೇಳಿದ್ನಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ದುಡ್ಡು ಹೇಗೆ ಬಂತು, ಹೇಗೆ ಅದೆಲ್ಲ ನಾವು ಯಾಕೆ ಹೇಳಕ್ಕೆ ಅಲ್ವ?
ಹ್ಮ್ ಹ್ಮ್.
ಅದು ನಿರ್ಮಾಪಕರ ಒಂದು ಕಷ್ಟ ಆಗ್ತದೆ. ಏನು ಅವ್ರು ಒಳ್ಳೇದಾಗಲಿ ಅಂತ ನೀವು ಹೇಳ್ತೀರಿ, ನಾನು ಹೇಳ್ತೀನಿ.